ಇಲ್ಲಿ ನೋಡಿ ಅಣ್ಣ.
ನಮಗೇನು ದುಡ್ಡು ಬೇಡ ಅಂತ ಕೇಳಿದ್ರು. ಸೊ.
ಬಿ ಪಿ ಜಾಸ್ತಿ ಇದೆ ಇವತ್ತು. ಏನ್ ಮಾತ್ರೆ ತಗೋತಿದ್ದೀರಾ? ಬಿ ಪಿ ಜಾಸ್ತಿ ಮಾತ್ರೆ ಇದೆಯಲ್ಲ, ಯಾವಾಗ ಯಾವಾಗ ಯಾವ್ದು ಯಾವ್ದು ತಗೋತೀರಾ?
ಈಗ ಸ್ವಲ್ಪ ಕಂಟ್ರೋಲ್ ಇತ್ತು ಅಂತ.
ಒಂಬತ್ತುವರೆಯಿಂದ ನಿಮ್ ಕಾಯ್ತಾ ಇರೋದು.
ಇರಿ ಇರಿ ಒಂದು ನಿಮಿಷ.
ಒಂದು ಆ, ಆಸೆ ಏನು ಅಂದರೆ, ಇದನ್ನ ಆ, ಎರಡೂವರೆ ಸಾವಿರ ಜನ ಏನು ನಮ್ಮ ಪೌರ ಕಾರ್ಮಿಕರಿದ್ದಾರೆ, ಅಷ್ಟು ಜನ ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನನ್ನೊಂದು ಆ, ಆಸೆ. ಈಗಾಗಲೇ ನನ್ನ ಪ್ರಕಾರ ಇದು ಯಾಕೋ ಈ ಇವರು ಪೌರ ಕಾರ್ಮಿಕರು ಬರ್ತಾ ಇರೋ ಒಂದು ಸ್ಪೀಡ್ ನೋಡಿದ್ರೆ ಸಾವ ಪ್ರಾಬಬ್ಲಿ ಒಂದು ಒಂದೂವರೆಯಿಂದ ಎರಡು ಸಾವಿರ ಜನ ಬರೋ ಥರ ಕಾಣಿಸ್ತಾ ಇದೆ ಇವತ್ತು ದಿವಸ ಮುಗಿಯೋ ಒಳಗೆ. ಸೊ ಬಟ್ ಇದು ಒಂದು ಆ, ಕಾರ್ಪೊರೇಷನ್ ಇವ್ರಿಗೆ ಕಮಿಷನರ್ ಮತ್ತು ಹೆಲ್ತ್ ಆಫೀಸರ್ಸ್ ಇವ್ರಿಗೆಲ್ಲ ನಾವು ಕೇಳ್ಕೊಂಡಾಗ ಅವ್ರು ಭಾಳ ಖುಷಿಯಾಗಿ ಅವರು ಸರ್ ಆಯುಷ್ಮಾನ್ ಜೊತೆ ಜೊತೆಯಾಗಿ ಇವತ್ತು ಈ ಕಾರ್ಯ ಇದು ಒಂದು ನಿರ್ದೇಶನ ಏನು ಅಂದರೆ, ಪ್ರೈವೇಟ್ ಪಬ್ಲಿಕ್ ಪಾರ್ಟಿಸಿಪೇಷನ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಇದೊಂದು ದೊಡ್ಡ ನಿರ್ದೇಶನ ಅಂತ ನಾನು ಹೇಳೋಕ್ಕೆ ಅದು ಇಷ್ಟಪಡ್ತೀನಿ. ಮತ್ತು ಇದು ಆಗಬೇಕಾದ್ರೆ ನಮ್ಮ ಸರ್ಕಾರ ಚೆನ್ನಾಗಿರ್ಬೇಕು, ಜನಪರ ಸರ್ಕಾರ ಇರಬೇಕು, ಸಾಮಾಜಿಕ ಕಳಕಳಿ ಇರೋ ಸರ್ಕಾರ ಇರಬೇಕು. ಅದನ್ನ ನೇತೃತ್ವ ವಹಿಸಿರೋ ನಮ್ಮ ಸಿದ್ದರಾಮಯ್ಯನವರಂಥ ಲೀಡರ್ಗಳಿದ್ದಾಗ ಮತ್ತು ನಮ್ಮ ಶಾಸಕರು ಇಂಥ ಹರೀಶ್ ಗೌಡ್ರು ಅಂತವ್ರು ಇರ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ನಮಗೆ ಮಾಡೋಕ್ಕೆ ಭಾಳ ಈಸಿ ಆಗುತ್ತೆ. ಮತ್ತು ನಮ್ಮ ಸೋಮಶೇಖರ್ ಸಾಹೇಬ್ರು ಈಗ ಜಸ್ಟ್ ಬಂದರು, ಅವ್ರಿಗೂ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಸೋಮಶೇಖರ್ ಸಾಹೇಬರು ಇವತ್ತು ಬಂದು ನಮ್ಮ ಒಂದು ಆಹ್ವಾನವನ್ನು ಸ್ವೀಕರಿಸಿ ಇಲ್ಲಿ ನಮಗೆ ಜೊತೆ ಇರೋದಕ್ಕೆ ನಮಗೆ ಭಾಳ ಖುಷಿಯಾಗಿದೆ. ಆಮೇಲೆ ಎಷ್ಟೋ ಜನ ಪೌರ ಕಾರ್ಮಿಕರು ಅವರ ಕಾನ್ಸ್ಟಿಟ್ಯೂನ್ಸಿಲಿ ಇದ್ದಾರೆ, ಅವ್ರು ಸಹಿತ ಇವತ್ತು ಇಲ್ಲಿದ್ದಾರೆ. ಸೊ ಧನ್ಯವಾದಗಳು ಸರ್. ಸೊ ಈಗ ಹೇಳ್ತಾ ಇರೋ ಹಾಗೆ ನಮಗೆ ಈ ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಬಾರ್ದು. ಯಾರೋ ಒಬ್ರು ಪ್ರೆಸ್ ಅವ್ರು ಕೇಳಿದ್ರು, ಓ ಇದೇನು ಒಂದು ಒನ್ ಶಾಟ್ ಕಾರ್ಯಕ್ರಮನ ಇವತ್ತು ಇವತ್ತೇನಾದ್ರು ಮುಗಿದು ಬಿಟ್ರೆ ಆಮೇಲೆ ನೀವು ಸಿಗಲ್ವಾ ಕೈಗೆ ಅಂದರು. ಇಲ್ಲ, ಇಡೀ ವಿಶ್ವದಲ್ಲೇ ಯಾರೂ ಈ ಥರ ಹೆಲ್ತ್ ಕ್ಯಾಂಪ್ ಮಾಡಿಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಬೇಕಾದ್ರೆ ಕ್ರಾಸ್ ಚೆಕ್ ಮಾಡ್ಬೋದು. ಹೆಂಗೆ ಅಂದರೆ ಒಂದು ವರ್ಷ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತೀವಿ, ಒಂದು ಫೋನ್ ನಂಬರ್ ಕೊಟ್ಬಿಡ್ತೀವಿ, ನಾವೇ ಅವ್ರಿಗೆ ಫೋನ್ ಮಾಡ್ತೀವಿ. ನಿಮ್ಮದು ಮೆಡಿಸಿನ್ಸ್ ತಗೊಳ್ತಾ ಇದ್ದೀರಾ, ನಿಮ್ಮ ಬಿ ಪಿ ಎಲ್ಲ ಕಂಟ್ರೋಲಲ್ಲಿ ಇದೆಯಾ, ನಿಮ್ಗೆ ಏನಾರು ಕನ್ ಇದು ಕ್ವಶನ್ಸ್ ಏನಾರು ಇದೆಯಾ, ಮೆಡಿಸಿನ್ಸ್ ಬಗ್ಗೆ ಏನಾರು ಸೈಡ್ ಎಫೆಕ್ಟ್ಸ್ ಇದೆಯಾ, ಇವನ್ನೆಲ್ಲ ನಾವು ಕೇಳ್ಕೊಳ್ತೀವಿ. ಅವ್ರ ಸಹಿತ ಅವ್ರಿಗೆ ಯಾವುದೇ ಥರದ ತೊಂದರೆ ಇದ್ದರೆ, ಅದು ಕನ್ಸರ್ನ್ಸ್ ಕ್ವಶನ್ಸ್ ಏನೇ ಇದ್ರೂ ಅವ್ರು ಆ ಫೋನ್ ನಂಬರಿಗೆ ಫೋನ್ ಮಾಡಿದ್ರೆ ಟ್ವೆಂಟಿ ಫೋರ್ ಸೆವೆನ್ ನಾವು ಅವ್ರಿಗೆ ಆನ್ಸರ್ ಮಾಡ್ತೀವಿ ಮತ್ತು ಅವ್ರು ಫಾಲೋ ಅಪ್ ಮಾಡ್ತೀವಿ. ಈ ಕಾರ್ಯಕ್ರಮ ಇವತ್ತು ಸ್ಟಾರ್ಟ್ ಮಾಡಿದ್ದಲ್ಲ, ಇದು ಎರಡು ವರ್ಷದಿಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ಐವತ್ತಕ್ಕಿಂತ ಹೆಚ್ಚಾಗಿ ಒಂದು ಆರೋಗ್ಯ ಶಿಬಿರಗಳು, free health checkup, super speciality free health checkup ಮಾಡ್ತಾ ಬಂದಿದ್ದೀವಿ. ಹತ್ತು ಸಾವಿರಕ್ಕಿಂತ ಹೆಚ್ಚಾಗಿ ಮಿಗಿಲಾಗಿ ನಾವು ಈ ಪೇಷಂಟ್ಸ್ಗಳನ್ನ ನೋಡಿದ್ದೀವಿ. ನಮ್ಮದು Vishnumurthy Rekhamurthy charitable trust, V R trust ವತಿಯಿಂದ ಥಾರ್ ಪ್ರಾಜೆಕ್ಟ್ ಅಂತ ಮಾಡಿದ್ವಿ. ಟೆಲಿ ಹೆಲ್ತ್ ಅಡ್ವೈಸರಿ ಅಲ್ಲಿ ಜನಗಳು ಬೇರೆ ಬೇರೆ ಗ್ರಾಮೀಣ ಪ್ರದೇಶದಿಂದ ನಮ್ಮ ಸಿಟಿಗೆ ಫಾಲೋಅಪ್ಪಿಗೆ ಬರೋಕ್ಕಾಗ್ತಿಲ್ಲ, ಸೂಪರ್ ಸ್ಪೆಷಲಿಸ್ಟ್ಗಳನ್ನ ನೋಡೋಕ್ಕಾಗ್ತಿಲ್ಲ. ಆ ಒಂದು ದೃಷ್ಟಿಯಿಂದ ನಮ್ಮ ಆಸ್ಪತ್ರೆನೇ ಅವ್ರ ಮನೆ ಬಾಗಿಲಿಗೆ ತಗೊಂಡೋಗೋಣ ಅಂತ ಡಿಸೈಡ್ ಮಾಡಿ ನಾನು ಈ ಕಾರ್ಯಕ್ರಮ ಅವಾಗಲಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗಾಗಲೇ ಹತ್ತು ಸಾವಿರ ಹೇಳಿದ ಹಾಗೆ ಹತ್ತು ಸಾವಿರ ಜನಕ್ಕಿಂತ ಜಾಸ್ತಿ ನೋಡಿದ್ದೀವಿ. ಇದ್ರಲ್ಲಿ ನಾವು ಏನು ಕಂಡು ಬಂತು ಅಂದರೆ, ಈ ಡಯಾಬಿಟೀಸ್ ಮತ್ತು ಬಿ ಪಿ ಮತ್ತು ಕೊಲೆಸ್ಟ್ರಾಲ್ ಈ ಒಂದು ಬಲಿ ತಗೊಳ್ತಾ ಇರೋದು. ಇದರಿಂದ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತೆ, ಸ್ಟ್ರೋಕ್ ಜಾಸ್ತಿ ಆಗುತ್ತೆ. ನಿಮಗೆಲ್ಲ ನೋಡಿರೋ ಹಾಗೆ ನಾವು ಬಹಳಷ್ಟು ಒಂದು ಪ್ರತಿಭಾವಂತರನ್ನ ನಾವು ಕಳ್ಕೊಂಡ್ವಿ, ನಮ್ಮ ಯಂಗ್ಸ್ಟರ್ಸ್ಗಳನ್ನ ಕಳ್ಕೊಂಡ್ವಿ. ಲಾಸ್ಟ್ ಟೂ ತ್ರೀ ಇಯರ್ಸಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ನಮ್ಮ ಜೊತೆ ಇಲ್ಲ, ಹೀಗೆ ವಿಜಯ್ ರಾಜ್ಕುಮಾರ್ ಅವರ ವೈಫ್ ಇದು ಅವ್ರು ಅವ್ರ ಸಹಿತ ಇಲ್ಲ ಇವತ್ತು. ಹೀಗೆ ಇದು ಬರೀ ಒಂದು ಆರ್ಥಿಕ ಪರಿಸ್ಥಿತಿ ಕೆಳಮಟ್ಟದವ್ರು ಇರೋರಿಗೆ ಇದು ಸೀಮಿತ ಅಲ್ಲ. ನಮ್ಮ ರೋಗಗಳು ಯಾರನ್ನ ಬೇಕಾದ್ರೂ ದುಡ್ಡಿರೋರ್ಗೂ ಆಗತ್ತೆ, ದುಡ್ಡು ಇಲ್ಲದೇ ಇರೋರ್ಗೂ ಆಗತ್ತೆ. ಆ ದೃಷ್ಟಿಯಿಂದ ಈ ಪೌರ ಕಾರ್ಮಿಕರು ನಮ್ಮ ಮೈಸೂರನ್ನ ಸ್ವಚ್ಛ ಇಡಕ್ಕೆ ಮತ್ತು ಮೈಸೂರಿಗೆ ಮೋಸ್ಟ್ ಏನು ಕ್ಲೀನೆಸ್ಟ್ ಸಿಟಿ ಅಂತ ಬರಕ್ಕೆ ನಮ್ಮ ಪೌರ ಕಾರ್ಮಿಕರೇ ಕಾರಣ. ಅವರೇ ಬೆನ್ನೆಲುಬು ಇದರಲ್ಲಿ. ಅವ್ರಿಗೋಸ್ಕರ ನಾವು ಈ ಮಾಡ್ತಾ ಇರೋ ಸೇವೆ ಏನೂ ಇಲ್ಲ, ಇದೊಂದು ಸಣ್ಣ ಅಳಿಲ್ ಸೇವೆ. ಅವರಿಗೆ ಇನ್ನೂ ಹೆಚ್ಚಿನ ಒಂದು ಇದನ್ನ ನಾವು ಇವತ್ತೇ ನಿಲ್ಸೋದು ಬೇಡ. ಇನ್ನು ಮುಂದೆ ನಮ್ಮ ಡಾಕ್ಟರ್ ವೆಂಕಟೇಶ್ ಹೇಳಿರೋ ಹಾಗೆ ಇದನ್ನ ಮುಂದೆನೂ ನಾವು ಕಂಟಿನ್ಯೂ ಮಾಡಿ ಅವ್ರನ್ನ ಫಾಲೋ ಅಪ್ ಮಾಡಿ ಅವ್ರ ಆರೋಗ್ಯವಾಗಿದ್ರೆ ನಾವೆಲ್ಲ ಆರೋಗ್ಯವಾಗಿರ್ತೀವಿ ಅಂತ ಒಂದು ನಂದು ಒಂದು ಭಾವನೆ. ಇಷ್ಟಲ್ದೇನೆ ನಾವು ಈ ಕೊರೋನಾ ಜಾಸ್ತಿ ಆಗ್ತದೆ ನಿಮಗೆಲ್ಲ ಗೊತ್ತಿರೋ ಹಾಗೆ. ಆ ದೃಷ್ಟಿಯಿಂದ ಇವತ್ತು ನಾವು ಹರೀಶ್ ಗೌಡ್ರು ಸಮ್ಮುಖದಲ್ಲಿ ಮತ್ತು ನಮ್ಮ ಸೋಮಶೇಖರ್ ಸಮ್ಮುಖದಲ್ಲಿ, ಸೋಮಶೇಖರ್ ಸಾಹೇಬ್ರ ಸಮ್ಮುಖದಲ್ಲಿ ಮತ್ತು ಮೂರ್ತಿಯವರ ಮೂರ್ತಿ ಸಾಹೇಬ್ರ ಸಮ್ಮುಖದಲ್ಲಿ ಇವತ್ತು ಒಂದು ಸ್ವಲ್ಪ ಫ್ರೀ ಮಾಸ್ಕ್ ಸಹಿತ ನಮ್ಮ ಪೌರ ಕಾರ್ಮಿಕರಿಗೆ ಫ್ರೀಯಾಗಿ ಹಂಚ್ತೀವಿ. ಇವತ್ತಿಂದನೇ ಅವೇರ್ನೆಸ್ ಕ್ರಿಯೇಟ್ ಆಗಲಿ. ಯಾಕೆಂದ್ರೆ ಪೌರ ಕಾರ್ಮಿಕರು ಎಲ್ಲ ಕಡೆ ಓಡಾಡ್ತಾ ಇರ್ತಾರೆ ಮತ್ತು ಬೇರೆ ಬೇರೆ ಜನಗಳಿಗೆ ಎಕ್ಸ್ಪೋಸ್ ಆಗ್ತಾ ಇರ್ತಾರೆ. ಅವ್ರ ಹೆಲ್ತ್ ಚೆನ್ನಾಗಿರ್ಬೇಕು, ಅವರಿಗೆ ಕೋವಿಡ್ ಸೋಂಕಬಾರ್ದು ಮತ್ತು ಕೋವಿಡ್ ಇಂದ ಯಾವುದೇ ಥರ ತೊಂದರೆ ಆಗಬಾರ್ದು. ಆ ದೃಷ್ಟಿಯಿಂದ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಹರೀಶ್ ಗೌಡ್ರು ಮತ್ತು ಮೂರ್ತಿ ಸಾಹೇಬರು ಮತ್ತು ಸೋಮಶೇಖರ್ ಸಾಹೇಬರು ಮತ್ತು ನಮ್ಮ ಡಿ ಸಿ ಸಾಹೇಬರು, ಸೋಮಶೇಖರ್ ಸಾಹೇಬರು ಅವರೆಲ್ಲ ಒಂದು ಫ್ರೀ ಇದನ್ನ ನಮ್ಮ ಮಾಸ್ಕ್ನ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಕೊಟ್ಬಿಟ್ಟು ಅದನ್ನ ಅವೇರ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನನಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದ ನಮ್ಮ ಕಾರ್ಪೊರೇಷನ್ ಅಫಿಷಿಯಲ್ಸ್ ಮತ್ತು ನಮ್ಮ ಶಾಸಕರು ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೆ, ಆಮೇಲೆ ಮಾಧ್ಯಮ ಮಿತ್ರರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚೆನ್ನಾಗಿದೀವ ಮೈತ್ರಿ?
ಹ್ಮ್. ಸರ್ ಒಂಚೂರು ಹಿಂದೆ, ಒಂಚೂರು. ಸರ್ ಒಂದು ನಿಮಿಷ. ಸರ್ ಇರಿ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. ಸರ್ ಮೇಡಮ್, ಮೇಡಮ್ ಒಂದು ನಿಮಿಷ ಸರ್. ಕೈ ಓಕೆ.
ಆಯ್ತಾ? ಪ್ರಪೋಸ್ ಮಾಡಿರೋದು ನಮಗೆ ತುಂಬ ತುಂಬ ಖುಷಿಯಾದಂಥ ವಿಚಾರ. ಅವ್ರು ಪ್ರಧಾನಮಂತ್ರಿ ಆಗಲಿ ಅಂತ ನಾನು ತಾಯಿ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ತೀನಿ.
ಸರ್, ಕಿದ್ವಾಯಿ ಆಸ್ಪತ್ರೆ ಬಗ್ಗೆ ಒಂದು ನೂರ ನಲವತ್ತೊಂದು ಸಂಸದರನ್ನ.
ನೋಡಿ, ಈಗ ಏನಾಗೈತೆ, ಈದ್ ಅಮೀನ್ ಮತ್ತು ಸದ್ದಾಮ್ ಹುಸೇನ್ ಅಂತ ಏನಿದ್ರು ಅವರ ಅವ್ರ ಕಾಲವಾದ ನಂತರ ನರೇಂದ್ರ ಮೋದಿ ಉಟ್ಕೊಂಡಿದ್ದಾರೆ ಅಂತ ನನಗನ್ನಿಸ್ತೈತೆ.
ಸರ್ವಾಧಿಕಾರಿ ಧೋರಣೆ ಇದು. ಇವ್ರು ಮಾಡಿದ್ದೆಲ್ಲವನ್ನು ಸರಿ ಅಂತ ಅನ್ಕೊಂಡು ಹೋದರೆ ಮಾತ್ರ, ಜಿ ಹುಜೂರ್ ಅಂತ ಅಂದರೆ ಮಾತ್ರ ಇಲ್ಲಿ ಉಳುಗಾಲ. ಯಾರು ವಿರೋಧ ಮಾಡ್ತಾರೆ ಅವ್ರನ್ನ ಇನ್ನು ಮುಂದಿನ ದಿನಗಳಲ್ಲಿ ಗನ್ ಪಾಯಿಂಟಲ್ಲಿ ನಿಲ್ಲಿಸಿ ಗನ್ನಲ್ಲಿ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ ಅಂತ ಅನ್ನಿಸ್ತೈತೆ ನಮಗೆ. ಆ ಮಟ್ಟಕ್ಕೆ ಇವತ್ತು ಅವ್ರು ನಡ್ಕೊಳ್ತಾ ಇದ್ದಾರೆ. ಇದು ಖಂಡನೀಯ. ಸಂಸತ್ ಸದಸ್ಯರುಗಳನ್ನೆಲ್ಲರನ್ನೂ ಅಮಾನತ್ ಮಾಡಿರೋದು ಆಗಿದ್ರೆ ಇವ್ರನ್ನ ಪ್ರತಿಭಟನೆ ಮಾಡುವಂಗೆ ಇಲ್ವಾ? ಸಂಸತ್ ಭವನದ ಒಳಗಡೆಗೆ ಯಾರೋ ಒಂದಿಬ್ರು ನುಗ್ತಾರೆ ಅಂತ ಅಂದರೆ ಪ್ರೊಟೆಕ್ಷನ್ ಎಲ್ಲೈತೆ? ಈಗ ನಾನು ಒಬ್ಬ ಶಾಸಕನಾಗಿ ನಮ್ಮ ಶಾಸನ ಸಭೆ ನಡಿಬೇಕಾದ್ರೆ ಯಾರೋ ಅನಾಮಿಕರು ಶಾಸನ ಸಭೆ ಒಳಗಡೆ ಬಂದ ತಕ್ಷಣ ನಮಗೂ ಭಯ ಆಗುತ್ತೆ, ಏನು ಮಾಡ್ತಾರೋ ಏನಾಗುತ್ತೋ ಅಂತ ಅಂದ್ಬಿಟ್ಟು. ಈ ದೇಶ ಕಾಯುವಂಥ, ಈ ದೇಶನ ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಸಂಸದರುಗಳಿಗೇ ಇಲ್ಲಿ ಬೆಲೆ ಇಲ್ಲ ಅಂತ ಅಂದರೆ ಇನ್ಯಾರಿಗೆ ಬೆಲೆ ಕೊಡ್ತಾರೆ ಇವರು? ಇವರು ಅದನ್ನು ಒಬ್ಬ ಏನು ಗೃಹ ಸಚಿವನಿಗೆ ಆ ಆ ಏನು ಆ ಇದ್ರ ಬಗ್ಗೆ ಆ ಪ್ರಶ್ನೆ ಮಾಡಿದ್ರು, ಆ ಪ್ರಶ್ನೆ ಮಾಡೋದಕ್ಕೆ ಎಲ್ಲರೂ ಸಸ್ಪೆಂಡ್ ಮಾಡ್ತಾರೆ ಅಂತ ಅಂದರೆ ಇವರು ಯಾವ ಮಟ್ಟಕ್ಕೆ ಈ ದೇಶವನ್ನು ತಗೊಂಡೋಗ್ತಾ ಇದ್ದಾರೆ, ಈ ಮ ಈ ದೇಶವನ್ನು ಮುಂದಿನ ದಿನಗಳಲ್ಲಿ ಯಾವ ಮಟ್ಟದಲ್ಲಿ ನೋಡ್ತಾರೆ ಅಂತ ಅನ್ನೋದು ನಮ್ಗೆಲ್ರಿಗೂ ಭಯ ಆಗ್ತೈತೆ.
ಸರ್, ಸದನದೊಳಗೆ ನುಗ್ಗಂತವ್ರಿಗೆ ಕಾಂಗ್ರೆಸ್ ಜೊತೆ ನಿಕಟ ಸಂಪರ್ಕ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿ.
ಅದನ್ನು ಸಾಬೀತು ಮಾಡಲಿ ಅವರು. ಕಾಂಗ್ರೆಸ್ನವರಾರು ಆಗಲಿ, ಬೇರೆ ಪಕ್ಷದವರಾಗಲಿ, ಬಿ ಜೆ ಪಿಯವರಾಗಲಿ, ಯಾರು ಸಂಸದರುಗಳು ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಲಿ. ನೀವು ಪ್ರತಿಭಟನೆ ಮಾಡ್ತೀನಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತೀನಿ ಅಂತ ಅಂದರೆ, ಸಸ್ಪೆಂಡ್ ಮಾಡ್ತೀನಿ ಅಂತಂದರೆ ಮುಂದಿನ ದಿನಗಳಲ್ಲಿ ನೀವು ಸಾಯಿಸ್ತೀರ ನಮ್ಮನ್ನು. ನಿಮ್ಮ ಬಗ್ಗೆ ಪ್ರಶ್ನೆ ಎತ್ತಿದ್ರೆ ನೀವು ಕೊಲೆ ಮಾಡ್ತೀರ ನಮ್ಮನ್ನು. ಉತ್ತರ ಕೊರಿಯಾನ ಯಾವ್ದು ಆಯ್ತಲ್ಲ, ಅದೆಂಥದ್ದು ಕಿಮ್ ಜಾಂಗ್ ಅಂತ ಅಂದ್ಬಿಟ್ಟು ಯಾರೋ ಅವನ ಥರ ಆಗೋಯ್ತೈತಪ್ಪ ಇದು. ಇದೆಲ್ಲವನ್ನು ನೋಡ್ತಾ ಇದ್ರೆ ಈ ದೇಶದ ಭವಿಷ್ಯ ಏನೈತೆ, ಮತ್ತು ಈ ದೇಶದ ಏನು ಇವತ್ತಿನ ಪ್ರಜೆಗಳಿಗೆ, ಯುವಕರುಗಳಿಗೆ, ಯುವತಿಯರಿಗೆ ಯಾವ ರೀತಿ ಯಾವ ರೀತಿ ಭವಿಷ್ಯ ಇನ್ನು ಮುಂದಿನ ದಿನಗಳಲ್ಲಿ ಇರ್ತದೆ ಅಂತ ಅನ್ನೋ ಯೋಚನೆ ನಮ್ಗೆಲ್ರಿಗೂ ಶುರುವಾಗಿದೆ.
ಸರ್, ಈಗ Mysore ಸಂಸದರಿಗೆ ಈ ಪ್ರಕರಣ ತ- ನೇರವಾಗಿ ತಳಕ ಹಾಕೊಂಡಿರೋ ಕೂಡ ಸಣ್ಣ ಸಣ್ಣ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡೋರು ಇಷ್ಟು ದಿನ ಆದ್ರೂ ಕೂಡ ತುಟಿ ಬಿಚ್ತಾ ಇಲ್ಲ ಅಂತ.
ಅದನ್ನು ನೀವು ಅವ್ರು ಸಿಕ್ತಾಗ ಕೇಳಿ, ಅವ್ರನ್ನ ಹುಡಿಕೊಂಡು ಹೋಗಿ ಕೇಳಿ ನೀವು ಎಲ್ಲವ್ರೆ ಅಂತ ಅಂದ್ಬಿಟ್ಟು ಹುಡಿಕೊಂಡೋಗಿ ಏನಕ್ಕೆ ನೀವು ಇದ್ರ ವಿಚಾರವಾಗಿ ಬಾಯ್ ಬಿಡ್ತಾ ಇಲ್ಲ? ಬೇರೆ ಯಾವ್ದಾದ್ರು ಒಂದು ಸಣ್ಣ ವಿಚಾರ ಆದರೆ ಧರ್ಮ ಧರ್ಮನ ಎತ್ತಿ ಕಟ್ಟಿ ಜಗಳ ತರುವಂಥ ಕೆಲಸನ ಮಾಡ್ತಾರಲ್ಲ, ಈ ಸಮಾಜನ ಅಸ್ವಸ್ಥ ಮಾಡ್ತಾರಲ್ಲ. ಭಾರತೀಯ ಜನತಾ ಪಕ್ಷದವ್ರು ಎಲ್ಲರೂ ಇಪ್ಪತ್ನಾಲ್ಕು ಜನ ಇಪ್ಪತ್ತೈದು ಜನ ಎಂ ಪಿಗಳಿರೋದು, ಒಬ್ರು ಇವತ್ತವರೆಗೆ ಈ ಈ ಬಗ್ಗೆ ಈ ಘಟನೆ ಬಗ್ಗೆ ಎಲ್ಲೂ ಚಕಾರ ಎತ್ತಿಲ್ಲ ಅವರು, ನಮ್ಮ ಕರ್ನಾಟಕ ರಾಜ್ಯದವರು.
ಇವ್ರನ್ನೆಲ್ಲರನ್ನೂ ಗೆಲ್ಲಿಸಿ ಜನಗಳು, ನಾವು ನಮ್ಮ ನಮ್ಮ ಜನಗಳು ಮೂರ್ಖರಾಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ.
ಸರ್, ಈ ವಿಚಾರವಾಗಿ ಕಾಂಗ್ರೆಸ್ನವರು ಎಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇಲ್ವಲ್ಲ, ಪ್ರಶ್ನೆ ಮಾಡ್ತಾ ಇಲ್ವಲ್ಲ, ಯಾಕೆ?
ಪ್ರತಿಭಟನೆ ಸಂಸತ್ನಲ್ಲಿ ಪ್ರತಿಭಟನೆ ಮಾಡುವಂಥ ಸಂಸದರುಗಳನ್ನ ಸಸ್ಪೆಂಡ್ ಮಾಡಿ ಸಂಸತ್ನಿಂದ ಒಳಗಡೆ ಹೊರಗಡೆ ಕಳಿಸ್ತಾ ಇದ್ದಾರೆ. ಈ ನೀಚೆ ಕಡೆ ಮಾಡಿದ್ರೆ ಪೊಲೀಸ್ನವ್ರಿಗೋ ಇಲ್ಲ ಇನ್ನೊಬ್ರಿಗೋ ಹೇಳ್ಬಿಟ್ಟು ಶೂಟ್ ಅಟ್ ಸೈಟ್ ಮಾಡಿಸಿದ್ರೆ ಏನು ಮಾಡೋದಪ್ಪ? ಲಾಠಿ ಚಾರ್ಜ್ ಮಾಡಿಸ್ತಾರೆ. ಅದಕ್ಕೆ ಯಾವುದಕ್ಕೂ ಬಗ್ಗಲ್ಲ, ನಾವು ಮಾಡ್ತೀವಿ. ಏನು ಮಾಡಬೇಕು ಅಂತ ಅಂದ್ಬಿಟ್ಟು ನಾವು ಎಲ್ಲ ಥರನೂ ಯೋಚನೆ ಮಾಡಿ ಯಾವ ರೀತಿ ಏನೇನು ಇವರು ಕ್ರಮ ತಗೊಂತಾರೆ ಅಂತ ಅನ್ನೋದೆಲ್ಲ ಯೋಚನೆ ಮಾಡಿ ಮಾಡ್ತಾಯಿದ್ದೀವಿ. ಈಗಾಗಲೇ ನಮ್ಮ ಮೈಸೂರು ಕಾಂಗ್ರೆಸ್ ಘಟಕದಿಂದ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಸಂಸತ್ತರು ಸಂ ಯಾರು ಸಂಸತ್ ಸದಸ್ಯ ಇದ್ದ ಅವನ ಕಚೇರಿಗೆ ಮುತ್ತಿಗೆನೂ ಹಾಕಿದ್ದಾರೆ. ನಾವೆಲ್ಲರೂ ಅವಾಗ ನಾವು ಶಾಸಕರುಗಳೆಲ್ಲ ಸೆಷನಲ್ಲಿದ್ವಿ. ಇಲ್ಲಿ ನಮ್ಮ ಮೈಸೂರಿನಲ್ಲಿ ನಗರಾಧ್ಯಕ್ಷರಾದಂಥ ಮೂರ್ತಿ ಅಣ್ಣವರು ಮತ್ತು ಗ್ರಾಮೀಣ ಗ್ರಾಮೀಣ ಗ್ರಾಮಾಂತರ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಅವರ ನೇತೃತ್ವದಲ್ಲಿ ಸಾವಿರಾರು ಜನ ಸೇರಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆ ಮಾಡದೆ ನಾವು ಸುಮ್ಮನೆ ಕೂತಿಲ್ಲ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ನಾವು ಮಾಡ್ತೀವಿ ನಾವು ಮುಂದಿನ ದಿನಗಳಲ್ಲಿ.
ಕಾರ್ಯಕ್ರಮ ತಾರ್ ಪ್ರಾಜೆಕ್ಟ್ ಅಡಿ ನಮ್ಮ ಪೌರ ಕಾರ್ಮಿಕರಿಗೆ ಫ್ರೀ ಉಚಿತ ಹೆಲ್ತ್ ಚೆಕಪ್ ಮಾಡಿದ್ದೀವಿ. ಇದು ಆಲ್ಮೋಸ್ಟ್ ನಾವೊಂದು ಐವತ್ತು ಕ್ಯಾಂಪ್ಗಿಂತ ಜಾಸ್ತಿ ಮಾಡಿದ್ದೀವಿ ಮತ್ತು ಐ ಹತ್ತು ಸಾವಿರ ಜನಕ್ಕಿಂತ ಜಾಸ್ತಿ ನಾವು ಒಂದು ಜನಗಳನ್ನ ನೋಡಿ ಫ್ರೀಯಾಗಿ ಸೇವೆ ಸಲ್ಲಿಸಿದ್ದೀವಿ. ಇದು ಮೇಯ್ನ್ಲಿ ಗ್ರಾಮ ಗ್ರಾಮಾಂತರ ಜನಗಳಿಗೆ ಮತ್ತು ಆರ್ಥಿಕ ಪರಿಸ್ಥಿತಿ ದುಸ್ಥಿತಿಲಿರುವಂಥ ಜನಗಳಿಗೆ ಮಾತ್ರ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರಿಗೆ ಇದು ಭಾಳ ಅವಶ್ಯಕ, ಅತ್ಯವಶ್ಯಕ ಮತ್ತು ಅವರ ಹೆಲ್ತ್ ಭಾಳ ಇಂಪಾರ್ಟೆಂಟು. ಪೌರ ಕಾರ್ಮಿಕರು ನಮ್ಮ ಒಂದು ಸ್ವಚ್ಛತೆ ಮತ್ತು ನಮ್ಮ ಮೈಸೂರಿನ ಒಂದು ಆರೋಗ್ಯನ ಕಾಪಾಡ್ತಿರೋದೇ ಅವರು. ಅವರಿಗಿದು ಒಂದು ಅಳಿಲ್ ಸೇವೆ ಅಂತ ಹೇಳ್ಬೋದು. ಮತ್ತು ನಾನು ಮತ್ತು ಹರೀಶ್ ಗೌಡ್ರು ಅವರು ಇಬ್ಬರು ಸೇರಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ವಿ. ನಮ್ಮ ಕ ಮೈಸೂರು ಸಿಟಿ ಕಾರ್ಪೊರೇಷನ್ ಅವರು ಏನಿದ್ದಾರೆ ಅವ್ರು ಕಂಪ್ಲೀಟ್ ಇದಕ್ಕೆ ಸಹಕಾರದೊಂದಿಗೆ ಇದನ್ನು ಮಾಡ್ತಾ ಇದ್ದೀವಿ. ಅವ್ರು ಇಲ್ಲದೇ ಇದ್ದರೆ ಇಷ್ಟು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಆಗಕ್ಕಾಗ್ತಾ ಇರಲಿಲ್ಲ. ಇದೇ ಥರ ನಮ್ಮ ಮುಂದೆನೂ ಪಬ್ಲಿಕ್ ಪ್ರೈವೇಟ್ ಪಾರ್ಟಿಸಿಪೇಷನ್ ಮಾಡಿಕೊಂಡು ಜನಗಳಿಗೆ ಮತ್ತು ಆರ್ಥಿಕ ದುಸ್ಥಿತಿಲಿರೋ ಜನಗಳಿಗೆ ಮತ್ತು ರಿಯಲಿ ಅವಶ್ಯಕತೆ ಇರೋ ಸಮಾಜದಲ್ಲಿ ಭಾಳ ಕೆಳಮಟ್ಟದಲ್ಲಿರೋ ಜನಗಳಿಗೆ ನಾವು ಒಂದು ಫ್ರೀ ಆರೋಗ್ಯ ತಪಾಸಣೆ ಮಾಡಿ ಅವರ ಆರೋಗ್ಯ ಕಾಪಾಡೋದು ನಮ್ಮ ಧರ್ಮ ಮತ್ತು ಕರ್ತವ್ಯ ಅಂತ ನಾವು ಪಾಲಿಸ್ತೀವಿ. ಇದು ಆಗಿದ್ದು ಸಾಧ್ಯ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ನಾವು ನುಡಿದಂತೆ ನಡೆಯುವೆ. ಈ ಜು ಜಗನ್ಮೋಹನ್ ಪ್ಯಾಲೇಸಲ್ಲಿ ಅಲ್ಲಿ ಒಂದು ಪೌರ ಕಾರ್ಮಿಕರಿಗೆ ನಾವು ಸನ್ಮಾನ ಮಾಡಿದಾಗ ನಾವು ಪ್ರಾಮಿಸ್ ಮಾಡಿದ್ವಿ, ನಾವು ಇದನ್ನು ಮಾಡೇ ಮಾಡ್ತೀವಿ ಅಂತ. ಇದು ಬರೀ ಇವತ್ತು ಒಂದು ದಿವಸದ ಕಾರ್ಯಕ್ರಮ ಅಲ್ಲ, ಇದು ಕಂಟಿನ್ಯೂಸ್ ಆಗಿ ಯಶಸ್ವಿಯಾಗಿ ಇನ್ನೂ ಮುಂದುವರಿಯುತ್ತೆ. ಇಡೀ ಒಂದು ವರ್ಷ ಪೂರ್ತಿ ಇವ್ರನ್ನ ಫಾಲೋ ಅಪ್ ಮಾಡ್ತೀವಿ ಮತ್ತು ಯಾವುದೇ ಥರ ತೊಂದರೆ ಇದ್ದರೆ ಅವ್ರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅನ್ನೋ ಒಂದು ಆಶ್ವಾಸನೆ ಇವತ್ತು ನಾನು ಕೊಡ.
Nandini, Bharat news T V, Mysore.